ಈ ವಾರದಲ್ಲಿ ಯಾರ್ಯಾರ ಮೇಲೆ ಚಲನವನ್ನೇ ಮಾಡ್ತಿದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಮೊದಲಿಗೆ ಭಾಳ ವಿಶೇಷವಾಗಿ ಚಂದ್ರಗ್ರಹ ಬಂದು ಮಿನಿಮಮ್ ಅಂದ್ರೂ ಕೂಡ ಧನುಸು ರಾಶಿಯಿಂದ ಹಿಡಿದು ಮೀನ ರಾಶಿವರೆಗೂ ಸಂಚಾರವನ್ನು ಮಾಡ್ತಾನೆ. ಅದರಲ್ಲಿ ಫುಲ್ ಸೂಪರ್ ಸಕ್ಸಸ್ ಅನ್ನೋದಾದರೆ ವೆರಿ ಸಕ್ಸಸ್ಸು ಇಷ್ಟು ರಾಶಿಲಿ ಸಂಚಾರ ಮಾಡ್ಬೇಕಾದ್ರೆ ಒಂದು ಮಕರ ಮತ್ತು ಕುಂಭ ರಾಶಿ ವಿಪರೀತ ರಾಜಯೋಗನ ತಂದು ಕೊಡ್ತಾನೆ. ಆದರೆ ಶನಿ ಗ್ರಹ ಬಂದು ಬಹಳ ವಿಶೇಷವಾಗಿ ಮೀನ ರಾಶಿಲಿದ್ದಾನೆ, ರಾಹು ಬಂದು ಕುಂಭ ರಾಶಿಲಿದ್ದಾನೆ. ರಾಹು ಗ್ರಹನೂ ಕೂಡ ಒಂದು ಕುಂಭ ರಾಶಿಲಿದ್ದಾನೆ. ಅದೇ ಥರ ಗುರು ಉಚ್ಚನಾಗಿದ್ದಾನೆ. ಉಚ್ಚನಾಗಿದ್ದರೆ ಸಾಕಷ್ಟು ಜನ ಮಾತು ಬಿಡೋದು, ಜಗಳಗಳು ಮಾಡೋದು ಇದೆಲ್ಲ ಇರುತ್ತೆ. ಗುರು ಉಚ್ಚನಾದರೆ ಒಳ್ಳೆ ಬುದ್ಧಿ ಬರೋದ್ಕಿಂತ ಕೆಟ್ಟ ಬುದ್ಧಿನೂ ಕೂಡ ಜಾಸ್ತಿ ಬರುತ್ತೆ. ಗುರು ಉಚ್ಚನಾದರೂ ಕೂಡ ಕೋಪಕ್ಕೆ ಹೊಣೆ ಆಗ್ತಾರೆ. ಕೇತು ಗ್ರಹ ಬಂದು ಸಿಂಹರಾಶಿಲಿದ್ದಾನೆ. ಯಾವುದೇ ಕಾರಣಕ್ಕೂ ಯಾವುದೇ ಗ್ರಹನೂ ಬದಲಾವಣೆ ಆಗಿಲ್ಲ. ಇಲ್ಲೇನಾಗುತ್ತೆ, ಬುಧ ಮತ್ತು ಶುಕ್ರ ತುಲಾ ರಾಶಿಲಿದ್ದಾರೆ. ಬುಧ ಮತ್ತು ಶುಕ್ರ ಇಲ್ಲೇನಾಗುತ್ತೆ, ಶುಕ್ರ ಬದಲಾವಣೆ ಆಗ್ತಾನೆ. ಈ ವಾರದಲ್ಲಿ ಶುಕ್ರ ಬದಲಾವಣೆ ಆಗ್ತಾನೆ. ಆದರೆ ಬುಧ ಅಲ್ಲೇ ಇರ್ತಾನೆ ತುಲಾ ರಾಶಿಲಿ. ಹಾಗಾಗಿನೇ ಈ ವಾರದಲ್ಲಿ ವಿಪರೀತ ರಾಜಯೋಗದ ಒಂದು ಫಲವನ್ನು ಕೊಡ್ಬೇಕಂದಾಗ ಸೂರ್ಯ ಮತ್ತು ಸೂರ್ಯ ಮತ್ತು ಶುಕ್ರ ಕುಜಗ್ರಹ ತುಂಬ ಸಕ್ಕ ಸ್ಟ್ರಾಂಗ್ ಇದ್ದಾನೆ. ಮಕ್ಕಳು ಹುಟ್ಟಕ್ಕೆ ಸೂಪರ್ ರಾಜಯೋಗ ಅಂದರೆ ತುಂಬ ಇಂಪ್ರೂವ್ಮೆಂಟ್ ಆಗ್ಬೇಕಂದ್ರೆ ಮಕರ ಲಗ್ನದಲ್ಲಿ ಒಳ್ಳೆ ಕೆಲಸ ಮಾಡೋಕ್ಕೆ ಒಳ್ಳೆ, ಈ ವಾರ ಪೂರ್ತಿ ಮಕರ ಲಗ್ನದಲ್ಲಿ ಒಳ್ಳೆ ಕೆಲಸ ಮಾಡೋದು. ಮಕರ ಲಗ್ನ ತುಂಬ ಪಾಸಿಟಿವ್ ಲಗ್ನವನ್ನಾಗುತ್ತೆ, ತುಂಬ ತುಂಬ ಸಿಕ್ಕಾಪಟ್ಟೆ ಲಕ್ಕನ್ನು ತಂದು ಕೊಡುತ್ತೆ. ಅದೇ ಥರ ಕಟಕ ಲಗ್ನದಲ್ಲಿ ಹುಟ್ಟಿದರೆ ಖಂಡಿತ ಕೂಡ ತಂದೆಗೆ ಆರೋಗ್ಯ ಸಮಸ್ಯೆ ಬರೋದು, ಸಮಸ್ಯೆಗಳು, ಆಕ್ಸಿಡೆಂಟು, ಮನೇಲಿ ದುಃಖಗಳು ಅತಿ ಹೆಚ್ಚು ಆಗುತ್ತೆ. ಅದೇ ರೀತಿಲಿ ನೀವು ತಿಳಿದಿರೋ ಪ್ರಕಾರ ತುಂಬ ಮಿರಾಕಲ್ ಸಕ್ಸಸ್ಸನ್ನು ನೀವು ನೋಡ್ಬೋದು. ಅದೇ ರೀತಿಲಿ ತುಂಬ ಕೋಟ್ಯಾಧೀಶ್ವರ ಆಗ್ಬೇಕು. ಅದೇ ಸಿಂಹ ಲಗ್ನದಲ್ಲಿ ವಾರದಲ್ಲಿ ಏನಾದ್ರು ಮಗು ಜನನವಾದರೆ ಡೈವರ್ಸಿಗೆ ಸಂಬಂಧಪಡುತ್ತೆ, ಪರ್ಸ್ನಲ್ ಪ್ರಾಬ್ಲಮ್ ಎಲ್ಲ ತುಂಬ ಡಿಸ್ಟರ್ಬ್ ಆಗುತ್ತೆ. ಆದರೆ ಮೆಡಿಕಲ್ ಶೀಟನ್ನೆಲ್ಲ ಸಿಗುತ್ತೆ ಅಂತ ಹೇಳುತ್ತೆ, ಭಾಳ ಮಿರಾಕಲ್ ಆಗುತ್ತೆ. ಅದೇ ರೀತಿಯಲ್ಲಿ ಒಂದು ಸಕ್ಸಸ್ಸನ್ನು ಕಾಣಬೇಕು ಅಂದರೆ ಸಿಂಹ ರಾಶಿಲಿ ಏನಾದ್ರು ಧನು ರಾಶಿಲಿ ಏನಾದ್ರು ಮಕ್ಕಳು ಹುಟ್ಟರೆ ತಂದೆನ ಬೇಗ ಕಳ್ಕತ್ತಾರೆ, ತಂದೆಗೆ ಸಮಸ್ಯೆಗಳು ಬರ್ತವೆ, ತಾತನ ಸಮಸ್ಯೆ ಬರುತ್ತೆ. ಈ ವಾರದಲ್ಲಿ ಧನುರ್ ಲಗ್ನದಲ್ಲಿ ಮಗು ಜನನವಾಗಬಾರ್ದು, ಅದನ್ನು ಮುಂದಕ್ಕೆ ಮುಂದೂಡಿ ಮಗುನ ಜನನವಾದರೆ ತುಂಬ ಒಳ್ಳೆಯದಾಗುತ್ತೆ. ಯಾಕಂದರೆ ಸೂರ್ಯ ಬುಧ ಶುಕ್ರ ಗ್ರಹಗಳೆಲ್ಲ ವ್ಯಯಸ್ಥಾನದಲ್ಲಿದ್ದಾಗ ಮಕ್ಕಳು ಜನನವಾಗಬಾರ್ದು. ಧನುರ್ ಲಗ್ನ ಈ ವಾರದಲ್ಲಿ ಹುಟ್ಟಕ್ಕೆ ಒಳ್ಳೆಯ ಟೈಮಲ್ಲ. ನೀವು ಹಂಡ್ರೆಡ್ ಪರ್ಸೆಂಟ್ ಕುಂ ಮಕರ ಲಗ್ನ ತುಂಬ ಟಾಪ್ ಲಗ್ನ. ಮಕರ ಲಗ್ನಕ್ಕೆ ಆದಷ್ಟು ಮಗು ಹುಟ್ಟಕ್ಕೆ ಟ್ರೈ ಮಾಡಿದಷ್ಟು ನಿಮ್ಮ ಮನೆ ಕೋಟ್ಯಾಧೀಶ್ವರ ಆಗ್ತಾರೆ. ಪರ್ಸ್ನಲ್ ಲೈಫ್, ಹ್ಯಾಪಿ ಲೈಫ್ ಎಲ್ಲವೂ ಶ್ರೀಮಂತರಾಗ್ತಾರೆ. ತುಂಬ ರಿಚ್ ಪೀಪಲ್ಸ್ ಆಗ್ಬೇಕಂದ್ರೆ ಮಕರ ಲಗ್ನದಲ್ಲಿ ಮಗು ಹುಟ್ಟಿದರೆ ಮಾತ್ರ ತುಂಬ ತುಂಬ ಇಂಪ್ರೂವ್ಮೆಂಟ್ ಆಗುತ್ತೆ. ಮಕರ ಲಗ್ನಕ್ಕೆ ಮಕರ ರಾಶಿಗೆ ವಿಪರೀತ ರಾಜಯೋಗ ಇರೋದನ್ನು ಬೆನಿಫಿಟಾಗಿ ಮಾಡ್ಕೊಳ್ಳಿ, ತುಂಬ ದೊಡ್ಡ ಸಕ್ಸಸ್ಸನ್ನು ಕೊಡುತ್ತೆ. ಅದೇ ರೀತಿಯಲ್ಲಿ ವೃಷಭ ಲಗ್ನದಲ್ಲಿ ಮಗು ಜನನವಾದರೆ ತಂದೆ ಕೋಟ್ಯಾಧೀಶ್ವರ ಆಗ್ತಾರೆ. ಆದರೆ ಕೋಟ್ಯಾಧೀಶ್ವರ ಆಗುತ್ತೆ. ಆ ಹುಟ್ಟುವಂಥವ್ರಿಗೆ ಡೈವರ್ಸ್ ಕೇಸ್ ಜಾಸ್ತಿ ಇರುತ್ತೆ. ವೃಷಭ ಲಗ್ನದಲ್ಲಿ ಹುಟ್ಟರೆ ತಂದೆ ವೆರಿ ಸೀಪ್ ತುಂಬ ದೊಡ್ಡ ಶ್ರೀಮಂತರಾಗ್ತಾರೆ. ಆದರೆ ಡೈವರ್ಸ್ ಅತಿ ಹೆಚ್ಚು ಆಗುತ್ತೆ. ಆಗದೇ ಇರೋ ಥರ ನೋಡ್ಕೊಳ್ಳಿ. ಮೀನರಾಶಿಗೆ ಗುರು ಪಂಚಮ ಸ್ಥಾನದಲ್ಲಿದ್ದಾನೆ, ಗುರು ರಾಶಿ ನೋಡ್ತಿದ್ದಾನೆ, ಇದು ವಿಪರೀತ ರಾಜಯೋಗ.
ಹಳ್ಳಿ ಮರ ಕಡಲೆಕಾಳು, ಯೆಲ್ಲೋ ಕಲರು, ಮೈಸೂರು ಪಾಕು ದಾನದಲ್ಲಿ ಮೈಸೂರು ಪಾಕು ದಾನ, ಬಟ್ಟೆಯಲ್ಲಿ ಯೆಲ್ಲೋ ಕಲರ್ ದಾನ ಮಾಡೋದಷ್ಟು ತುಂಬ ಒಳ್ಳೆಯದು. ಶನಿ ರಾಶಿಲಿದ್ದಾನೆ, ಶನಿ ಲಾಭಸ್ಥಾನವನ್ನು ನೋಡ್ತಾನೆ, ಶನಿ ವ್ಯಯಸ್ಥಾನಾಧಿಪತಿ ಲಾಭಕ್ಕೆ ಬಂದಾನೆ. ಹಳೆ ವಿಚಾರದಿಂದ ಹೊಸ ಲಾಭವನ್ನು ಪಡ್ಕೊತಾರೆ. ಮೀನರಾಶಿಯವರಿಗೆ ಒಳ್ಳೆ ಲಾಭ, ಒಳ್ಳೆ ಕೀರ್ತಿ, ಐಶ್ವರ್ಯನ ಕೊಡ್ತಾನೆ. ಮೀನರಾಶಿಗೆ ಇರುವಂಥ ಯೋಗ ಯಾವ ರಾಶಿಗೂ ಇಲ್ಲ. ಮೀನರಾಶಿಯಲ್ಲಿ ಮುಟ್ಟಿದ್ದೆಲ್ಲ ಚಿನ್ನ, ಅದ್ಭುತವಾದ ಚಿನ್ನವನ್ನು ಕೊಡ್ತಾನೆ. ಮೀನರಾಶಿಯವ್ರಿಗೆ ಇರೋಷ್ಟು ಯೋಗ ಈ ವಾರದಲ್ಲಿ ತುಂಬ ಲಕ್ಕನ್ನು ಕೊಡ್ತಾನೆ. ಆದರೆ ತಾಯಿ ಮತ್ತು ಗಂಡ ಹೆಂಡತಿ ಫ್ರೆಂಡ್ಸಿಂದ ಜಗಳ ಆಗುತ್ತೆ. ಯಾಕಂದರೆ ಸುಖಸ್ಥಾನಾಧಿಪತಿ ನಿಮಗೆ ನಾಲ್ಕನೇ ಮನೆ ಅಧಿಪತಿ ಮಿಥುನ ಮಿಥುನ ರಾಶಿ ಅಧಿಪತಿ ತುಲಾ ರಾಶಿಯಲ್ಲಿದ್ದಾನೆ, ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾನೆ. ತುಲಾ ರಾಶಿಯಿಂದ ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾನೆ. ಅದೇ ರೀತಿಯಲ್ಲಿ ನಿಮಗೆ ಬಹಳ ಮಿರಾಕಲ್, ಅದ್ಭುತವಾದ ಮಿರಾಕಲ್. ಸಪ್ತಮಾಧಿಪತಿ ಬುಧನು ಕೂಡ ನಿಮಗೆ ಆರನೇ ಮನೆಯಲ್ಲಿದ್ದಾನೆ, ಭಾಳ ಮಿರಾಕಲ್. ಆರನೇ ಮನೆಯಲ್ಲಿರೋದ್ರಿಂದ ನಿಮಗೆ ಬುಧನು ಕೂಡ ಅಷ್ಟಮದಲ್ಲಿದ್ದಾನೆ. ಬುಧ ಅಷ್ಟಮದಲ್ಲಿರೋದ್ರಿಂದ ಸ್ವಲ್ಪ ಜಗಳ ಕೂಡ ಕೊಡ್ತಾನೆ. ಯಾಕಂದರೆ ಬಹಳ ಮಿರಾಕಲ್ ಆಗ್ತಾನೆ. ಬುಧನು ಕೂಡ ನಿಮಗೆ ರಾಶಿಗೆ ಎಂಟನೇ ಮನೇಲಿ ಇರಬಾರ್ದು. ಹಾಗಾಗಿನೇ ಇಲ್ಲ ನಿಮ್ಮ ಮನೇಲಿ ಒಂದು ಬಹಳ ವಿಶೇಷ ಒಂದು ಮಾತನ್ನು ಹೇಳ್ತೀನಿ ಕೇಳಿ. ಯಾವ್ದಾದ್ರು ಒಂದು ಸಾವು ವಿಚಾರ, ಯಾವ್ದಾದ್ರು ಹಾಸ್ಪಿಟ್ಲ್ ವಿಚಾರವನ್ನು ಕೇಳ್ತೀರ. ಅದು ನಿಮ್ಮ ಕುಟುಂಬದಲ್ಲಿ ಆಗಿರ್ಬೋದು, ನಿಮ್ಮ ಫ್ರೆಂಡ್ ಸರ್ಕಲ್ ಇರ್ಬೋದು. ಹಾಸ್ಪಿಟ್ಲು ಇಲ್ಲಾಂದರೆ ಸಾವಿನ ವಿಚಾರವನ್ನು ಕಿವಿ ಬೀಳುತ್ತೆ. ಇಲ್ಲ ನಿಮ್ಮ ಲೈಫಲ್ಲಿ ಒಂದು ಸಾವನ್ನು ನೋಡ್ತೀರ, ಒಂದು ಕೋಳಿ ಸಾಯೋದಾಗಿರ್ಬೋದು, ಕುರಿ ಕುಯ್ಯೋದಾಗಿರ್ಬೋದು ನೋಡ್ತೀರ. ಕುರಿ ಮಾಂಸ ಸಿಗುತ್ತೆ, ಕೋಳಿ ಮಾಂಸ ಸಿಗುತ್ತೆ, ಆ ಕ್ಷಣದಲ್ಲಿ ನೋಡ್ತೀರ. ಇದು ಒಂದು ಒಂದು ಮೀನರಾಶಿಗೆ ಮೀನರಾಶಿಗೆ ಪ್ರಾಪರ್ಟಿ ವಿಚಾರದಲ್ಲಿ ಲಾಭವನ್ನು ಕೊಡ್ತಾನೆ. ಕುಜಗ್ರಹ ನಿಮಗೆ ಲಾಭದಲ್ಲಿದ್ದಾನೆ. ಕುಜ ಪ್ರಾಪರ್ಟಿ ವಿಚಾರದಲ್ಲಿ ಲಾಭವನ್ನು ಕೊಡೋದ್ರಿಂದ ನಿಮಗೆ ಕುಜ ಲಾಭವನ್ನು ಕೊಡ್ತಾನೆ. ಕುಜನು, ಸೂರ್ಯನು, ಬುಧನು ಕೂಡ ನಿಮಗೆ ಒಂಬತ್ತನೇ ಮನೆಯಿಂದ ನಿಮಗೆ ಲಾಭದ ಮೇಲೆ ಲಾಭವನ್ನು ಕೊಡ್ತಾನೆ. ನಿಮ್ಮ ಲೈಫಲ್ಲಿ ಸಿಕ್ಕಾಪಟ್ಟೆ ಯೆಲ್ಲೋ ಕಲರ್ ಬಟ್ಟೆಯನ್ನು ಯೂಸ್ ಮಾಡಿ, ರೆಡ್ ಕಲರ್ ಯೂಸ್ ಮಾಡಿ, ನಿಮಗೆ ಲಕ್ ತಂದು ಕೊಡುತ್ತೆ. ಅದೇ ರೀತಿಯಲ್ಲಿ ನಿಮಗೆ ಸೂರ್ಯಗ್ರಹ ಆರೆಂಜ್ ಕೂಡ ಯೂಸ್ ಮಾಡಿ ತುಂಬ ಲಕ್ಕನ್ನು ತಂದು ಕೊಡುತ್ತೆ. ಆರೆಂಜ್ ಕಲರ್ ಬಣ್ಣನೂ ಕೂಡ ನಿಮ್ಗೆ ಲಕ್ ತಂದು ಕೊಡುತ್ತೆ. ಭಾಳ ಲಕ್ಕಿ ಮೇಲೆ ಲಕ್ಕಿ ಈ ವಾರದಲ್ಲಿ. ಬುಧಗ್ರಹ ಒಂದು ಸ್ವಲ್ಪ ವಿಷ್ಣುನ ಆರಾಧಿಸಿದಾಗ ನಿಮಗೆ ಈ ವಾರದಲ್ಲಿ ದೋಷಗಳು ಕಮ್ಮಿ ಆಗುತ್ತೆ. ವಿಷ್ಣುನ ಎಷ್ಟು ಆರಾಧಿಸ್ತೀರೋ ಅಷ್ಟು ಒಳ್ಳೆಯದು. ಮೀನರಾಶಿಯವರು ಒಂದಲ್ಲ ಒಂದು ಸಮಸ್ಯೆಯಿಂದ ನೀವು ಪ್ರಾಬ್ಲಮಿಂದ ನೀವು ಆಚೆ ಬರ್ತೀರಾ. ದೇವರು ನಿಮ್ಮನ್ನು ತುಂಬ ಚೆನ್ನಾಗಿಟ್ಟಿರ್ತಾರೆ ಅಂತ ನಾನು ಈ ವಾರದಲ್ಲಿ ಭಗವಂತನ ಸಾಕ್ಷಾತ್ ವಿಷ್ಣುನ ಆರಾಧಿಸ್ತೀನಿ. ವಿಷ್ಣು ಕೆಟ್ಟಿರೋದ್ರಿಂದ ನಿಮ್ಮ ಲೈಫಲ್ಲಿ ಹೆಸರು ಒಳೆ ಹೆಸರು ಬೆಳೆ ಹೆಸರು ಕಾಳು ಹೆಸರು ಹೆಸರು ಪಾಯಸವನ್ನು ದಾನವನ್ನು ಕೊಡಿ. ಯಾವ್ದಾರ ಟೆಂಪಲ್ಲಿ ಹೆಸರು ಕಾಳು ಪಾಯಸ ಕೊಟ್ಟಷ್ಟು ನಿಮ್ಮ ಪ್ರಾಬ್ಲಮಿಂದ ಆಚೆ ಬರ್ತೀರಾ. ಒಂದಲ್ಲ ಒಂದು ಸಮಸ್ಯೆಯನ್ನು ನೀವು ಕಾಣ್ತೀರಾ. ನೀವು ಈ ವಾರದಲ್ಲಿ ಹವಳವನ್ನು ಧರಿಸಿ. ಮೇ ಮೀನರಾಶಿಯರು ಹವಳ ಹಾಕಿದ್ರೆ ತುಂಬ ಒಳ್ಳೆ ಪಾಸಿಟಿವ್. ಮೀನರಾಶಿಯರು ಮೀನನ್ನು ಡಾಲರ್ಗೆ ಹಾಕಿ ನಿಮ್ಮ ಲೈಫಲ್ಲಿ ತುಂಬ ಇಂಪ್ರೂವ್ಮೆಂಟ್ ಆಗ್ತೀರಾ. ಮೀನರಾಶಿಯರು ಮೀನನ್ನು ಹಾಕಿದರೆ ತುಂಬ ಪಾಸಿಟಿವ್, ಮನೇಲಿ ಬೀನ್ಸ್ ಹಾಕಿದ್ರೆ ಪಾಸಿಟಿವ್, ತುಂಬ ಒಳ್ಳೆಯದಾಗುತ್ತೆ ಮೀನರಾಶಿಯವರಿಗೆ. ಯಾವ.